ಗುಡ್ ಮಾರ್ನಿಂಗ್ ಭಾರತೀಯರೇ, ವೆರಿ ವೆರಿ ಗುಡ್ ಮಾರ್ನಿಂಗ್, ಶುಭೋದಯ. ಒಂದು ಶುಭ ಸುದ್ದಿ, ಭಾರತ ಪಾಕ್ ಮೇಲೆ ದಾಳಿ ಮಾಡಿದೆ. ಉಗ್ರರ ನೆಲೆಗಳನ್ನು ಗುರಿಯಾಗಿಸಿಕೊಂಡು air strike, precision surgical air ಸ್ಟ್ರೈಕ್ಗಳನ್ನು ಭಾರತ ನಡೆಸಿದೆ. Operation Sindoor ಅನ್ನೋ ಅದ್ಭುತ ಹೆಸರನ್ನ ಇಟ್ಟು, Operation Sindoor ಅನ್ನೋ ಅದ್ಭುತ ಹೆಸರನ್ನ ಇಟ್ಟು ಭಾರತ ಉಗ್ರರಿಗೆ ಟಿಕೆಟ್ ಕೊಟ್ಟಿದೆ. ಭಾರತದ ಮೂರು ಸೇನೆಗಳು ಸೇರಿ ಪಾಕ್ ಮೇಲೆ ಮುಗಿಬಿದ್ದಿವೆ. ಡೀಪ್ ಇನ್ಸೈಡ್ Pakistan, Pakistan ದ ಪಂಜಾಬ್ ಪ್ರಾಂತ್ಯದಲ್ಲಿರೋ ಉಗ್ರ ನೆಲೆಗಳನ್ನ ಕೂಡ ಬಿಟ್ಟಿಲ್ಲ. ಭಾರತೀಯ ಹೆಣ್ಣು ಮಕ್ಕಳ ಕುಂಕುಮ ಅಳಿಸಿದ ಉಗ್ರರಿಗೆ ಇದು ನಮ್ಮ ಉತ್ತರ ಅಂತ ಭಾರತ ಈ ಆಪರೇಷನ್ಗೆ ಹೆಸರಿಟ್ಟಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ನಂತರ ಇದೇ ಮೊದಲ ಬಾರಿಗೆ ಮೂರು ಪಡೆಗಳು ಇದರಲ್ಲಿ ಭಾಗಿಯಾಗಿದ್ವು. Rafale fighter jet main weapon ಆಗಿರಲಿ ತನ್ನ ಸಾಮರ್ಥ್ಯವನ್ನ ತೋರಿಸಿದೆ. ಬುಧವಾರ ಬೆಳಗಿನ ಜಾವ ಒಂದು ಮುಕ್ಕಾಲು ಒಂದು ಗಂಟೆ ನಲವತ್ನಾಲ್ಕು ನಿಮಿಷ ಸುಮಾರಿಗೆ Pakistan ಕ್ಕೆ ಭಾರತ ನುಗ್ತು. Pakistan ದ ನಾಲ್ಕು ಮತ್ತು ಪಿಒಕೆನ ಐದು ಉಗ್ರ ನೆಲೆಗಳನ್ನು ಗುರಿಯಾಗಿಸಿ ಸ್ಟ್ರೈಕ್ ಮಾಡಿದೆ. ದಾಳಿಯಲ್ಲಿ ಒಂಬತ್ತು ಉಗ್ರ ನೆಲೆಗಳನ್ನ ಧ್ವಂಸ ಮಾಡಲಾಗಿದೆ. ಆದರೆ ಭಾರತ ಅತ್ಯಂತ ಜವಾಬ್ದಾರಿಯುತವಾಗಿ ವರ್ತಿಸಿದೆ. Pakistan ದ ಯಾವುದೇ ಸೇನಾ ನೆಲೆಗಳನ್ನು ಟಾರ್ಗೆಟ್ ಮಾಡಿಕೊಂಡಿಲ್ಲ. ಅಧಿಕೃತ ಪ್ರೆಸ್ ರಿಲೀಸ್ನಲ್ಲೂ ಕೂಡ, ಭಾರತೀಯ ಸೇನೆಯ ಪ್ರೆಸ್ ರಿಲೀಸ್ನಲ್ಲೂ ಕೂಡ ಅದನ್ನೇ ಮೆನ್ಷನ್ ಮಾಡಿದ್ದಾರೆ. ನಾವು ಎಷ್ಟಾಗತ್ತಷ್ಟು ತಾಳ್ಮೆಯನ್ನು ತೋರಿಸಿದೀವಿ, ಉಗ್ರ ನೆಲೆಗಳನ್ನ ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತ ಭಾರತ ಹೇಳಿದೆ. ಇದು ಮೊದಲ ಹಂತದ ದಾಳಿ, ಇನ್ನೂ ಆಗೋದು ಬಾಕಿ ಇದೆ ಅಂತಲೂ ಈಗ ರಾಷ್ಟ್ರೀಯ ಮಾಧ್ಯಮಗಳು ರಿಪೋರ್ಟ್ ಮಾಡ್ತವೆ. Pakistan ಕೂಡ ಈ ದಾಳಿಯನ್ನ ಕನ್ಫರ್ಮ್ ಮಾಡಿದೆ. ಇಪ್ಪತ್ನಾಲ್ಕು ಮಿಸೈಲ್ಗಳು ನಮ್ಮ ಮೇಲೆ ಬಿದ್ದಿವೆ, ಎಲ್ಲ ಬೇರೆ ಬೇರೆ ಶಸ್ತ್ರಾಸ್ತ್ರ ಅಂತ ಪಾಕ್ ಹೇಳಿದೆ. ಎಂಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಪಾಕ್ ಹೇಳಿದೆ. ದಾಳಿ ನಡೆದ ಸ್ಥಳಗಳನ್ನು ನೋಡೋದಾದ್ರೆ ಬಹವಲ್ಪುರ್ ಅಂದ್ರೆ ಜೈಷ್ ಎ ಮೊಹಮ್ಮದ್ನ ಹೆಡ್ ಕ್ವಾರ್ಟರ್ಸ್, ಮುಖ್ಯ ಸ್ಥಾನ, ಮಸೂದ್ ಅಜರ್ನ ತವರು ಮನೆ, ಆತನ ಅರಮನೆ Pakistan ದ ಪಂಜಾಬ್ನಲ್ಲಿದೆ. Pakistan ದ ಪಂಜಾಬ್ ಬಹಳ ಸೇಫ್, ಡೀಪ್ ಇನ್ಸೈಡ್ Pakistan, ಇಲ್ಲಿ ಯಾರು ಬರ್ತಾರೆ ಅಂತ ಅನ್ಕೊಂಡಿದ್ರು, ಅಲ್ಲಿಗೆ ಹೋಗಿ ಹೊಡೆದಿದ್ದಾರೆ. ಇನ್ನು ಮುರಿದ್ಕೆ, ಇದು ಲಷ್ಕರ್ ಎ ತೈಬಾ ಎಲಿಟಿಗೆ ಸೇರಿದ್ದು, ಲಾಹೋರ್ನಿಂದ ಬರೀ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತರಿಂದ ಇದು ಎಲಿಟಿಯ ಹೆಡ್ ಕ್ವಾರ್ಟರ್. ಇನ್ನು ಕೋಟ್ಲಿ, ಬಿಲಾಲ್, ಸಾವಾಯ್, ಗುಲ್ಪುರ್, ಬರ್ನಾಲಾ, ಈ ರೀತಿ ಪಿಒಕೆ ಹಾಗೂ Pakistan ದಲ್ಲಿರೋ ಒಂಬತ್ತು ಉಗ್ರ ನೆಲೆಗಳನ್ನ ಗುರಿಯಾಗಿಸಿ ದಾಳಿ ಮಾಡಲಾಗಿದೆ. ಹೇಗೆ ಮಾಡಿದ್ರು ಅಂತ ನೋಡೋದಾದ್ರೆ, ಮೊದಲಿಗೆ ಇಂಟೆಲಿಜೆನ್ಸ್ ಮಾಹಿತಿಯನ್ನ ಕಲೆ ಹಾಕಿದ್ರು. ಎಲ್ಲಿ ಯಾರು ಅಡಗಿ ಕೂತಿದ್ದಾರೆ ಅನ್ನೋ ಮಾಹಿತಿ ಭಾರತಕ್ಕೆ ಮುಂಚಿನಿಂದಲೂ ಇತ್ತು. ಮತ್ತೊಮ್ಮೆ ಆ ಟಾರ್ಗೆಟ್ಗಳನ್ನ ಕನ್ಫರ್ಮ್ ಮಾಡಿಕೊಳ್ಳಾಯ್ತು. ಮೂರು ಸೇನೆಯ ಯೋಧರನ್ನ, ಫೈಟರ್ಸ್ ಅನ್ನ, ಅವ್ರ ಬಳಿದ್ದ ಆಯುಧಗಳನ್ನ ಇದರಲ್ಲೆಲ್ಲ ಸಜ್ಜುಗೊಳಿಸಲಾಯಿತು. ರಾತ್ರಿ ಇಡೀ P M Narendra Modi, N S A Ajit Doval, ಮೂರು ಸೇನೆಗಳ ಮುಖ್ಯಸ್ಥರು ಇದನ್ನ ಮಾನಿಟರ್ ಮಾಡ್ತಾ ಇದ್ರು. ಭಾರತ ನಡೆಸಿದ ಈ ವಾಯುದಾಳಿಯಲ್ಲಿ ಎಪ್ಪತ್ತು ಭಯೋತ್ಪಾದಕರು ಹೋಗಿದ್ದಾರೆ. ಐವತ್ತೈದು ಭಯೋತ್ಪಾದಕರು ಹೋಗೋದ್ರಲ್ಲಿದ್ದಾರೆ, ತುಂಬ ಗಂಭೀರ ಗಾಯಗೊಂಡಿದ್ದಾರೆ ಅನ್ನೋ ಆರಂಭಿಕ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. Pakistan ದ ರಸ್ತೆಗಳಲ್ಲಿ ಹಿಂಗೆ ಹೋಗ್ತಾ ಇದ್ದಾರೆ ಕೆಲವರೆಲ್ಲ, ಬೈಕಲ್ಲಿ ಅದು ಇದರಲ್ಲೆಲ್ಲ ಹೋಗ್ತಾ ಇದ್ದಾರೆ. ಅವ್ರ ಮುಂದೆ ಬಂದು ಬಿತ್ತು, ಬೆಂಕಿ ಹತ್ಕೊಳ್ತು, ನೋಡ್ತಾ ಇದ್ದಾರೆ. ಅವರು ಗಾಬರಿಯಿಂದ ಏನು ಹೇಳಬೇಕು ಅಂತ ಗೊತ್ತಾಗದೆ ಧಾರ್ಮಿಕ ಘೋಷಣೆಗಳನ್ನೆಲ್ಲ ಕೂಗೋಕೆ ಶುರು ಮಾಡಿದ್ರು. ಆ ರೀತಿ ಕೂಗ್ತಿರ್ಬೇಕಾದ್ರೆ ಇನ್ನೊಂದು ಬಂದ್ಬಿತ್ತು, ಇನ್ನೊಂದು ಬಂದ್ಬಿತ್ತು ಕ್ಷಿಪಣಿ ಢಾಮ್ ಅಂತ ಹೇಳಿ. ಸ್ನೇಹಿತರೆ, ಮುಖ್ಯವಾಗಿ ಸದ್ಯಕ್ಕೆ ಲಭ್ಯ ಆಗ್ತಿರೋ ಮಾಹಿತಿ ಪ್ರಕಾರ ಇನ್ನೂ ಭಾರತ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಪೂರ್ಣ ಡೀಟೇಲನ್ನು ಕೊಟ್ಟಿಲ್ಲ. ಆದರೆ ಸದ್ಯಕ್ಕೆ ಲಭ್ಯವಾಗಿರೋ ಮಾಹಿತಿ ಪ್ರಕಾರ ರಫೈಲ್ ಫೈಟರ್ ಜೆಟ್ನಿಂದ ಸ್ಕ್ಯಾಲ್ಪ್ ಮಿಸೈಲ್ಗಳನ್ನು ಭಾರತ ಲಾಂಚ್ ಮಾಡಿ ಈ ಹೊಡೆತವನ್ನು ಕೊಟ್ಟಿದೆ ಅಂತ. ಮುಖ್ಯವಾಗಿ ಎರಡು ಅಸ್ತ್ರ ರಫೈಲ್ನಲ್ಲಿ ಲಾಂಚ್ ಆಗೋದು. ಒಂದು Meteor air to air missile, ಅದು ಗಾಳಿಯಿಂದ ಗಾಳಿಯಲ್ಲಿರೋ ಟಾರ್ಗೆಟ್ಗೆ ಹೊಡೆಯುವಂಥ ಮಿಸೈಲ್. ಇನ್ನೊಂದು ಸ್ಕ್ಯಾಲ್ಪ್ ಮಿಸೈಲ್, ಇದು ಗಾಳಿಯಿಂದ ನೆಲದಲ್ಲಿರೋ ಟಾರ್ಗೆಟ್ಗೆ ಹೋಗಿ ಹೊಡೆಯೋದು, ಏರ್ ಟು ಸರ್ಫೇಸ್ ಮಿಸೈಲ್. ಐನೂರೈವತ್ತು ಕಿಲೋಮೀಟರ್ ರೇಂಜ್ ಇದೆ. ಫೈಟರ್ ಜೆಟ್ ಮೇಲಕ್ಕೆ ಬಂದ್ರಾಯಿತು, ಪಿ ಒ ಕೆಯಲ್ಲಿ ಬಾರ್ಡರ್ ಇರೋದೆಲ್ಲ ಹೊಡೆಯೋಕ್ಕೆ ತೀರಾ Pakistan ದ ಒಳಗೂ ಹೋಗಬೇಕಂತಿಲ್ಲ, ಮೇಲಕ್ಕೆ ಬಂದು ಅಲ್ಲಿಂದ ಹೊಡಿಬೋದು ಅದನ್ನು. ಅದರ ತಾಕತ್ತೇನು ಅಂದರೆ ವೆರಿ ಲಿಟಲ್ ರೆಡಾರ್ ಸಿಗ್ನೇಚರ್, ಅಂದರೆ ಯಾವುದೇ ರೀತಿಯ ರೆಡಾರ್ಗೆ ಅದನ್ನು ಪತ್ತೆ ಹಚ್ಚೋದು ತುಂಬ ಕಷ್ಟ. ಆ ಸ್ಕ್ಯಾಲ್ಪ್ ಮಿಸೈಲ್ಗಳನ್ನು, ರಫೈಲ್ನಿಂದ ಹಾರಿಬಿಡಲಾಗೋ ಸ್ಕ್ಯಾಲ್ಪ್ ಮಿಸೈಲನ್ನು, ಅದು ಸೀದಾ ಹೋಗುತ್ತೆ, ಗುರಿ ನಿರ್ದೇಶಿತ, ಮತ್ತು ಟಾರ್ಗೆಟನ್ನು ಹೋಗಿ ಹೊಡೆದು ಧ್ವಂಸ ಮಾಡುತ್ತೆ. ಟಾರ್ಗೆಟ್ನ ಕಟ್ಟಡ ಅಂತ ಅಂದ್ಕೊಳ್ಳಿ, ಆ ಕಟ್ಟಡದ ಎರಡು ಸ್ಟೇಜ್ ಇರುತ್ತೆ. ಅದರಲ್ಲಿ ಕಟ್ಟಡಕ್ಕೆ ಹೊಡೆಯುವಾಗ ಮೊದಲ ಸ್ಟೇಜ್ ಆಕ್ಟಿವೇಟ್ ಆಗಿ ಅದನ್ನು ಓಪನ್ ಅಪ್ ಮಾಡುತ್ತೆ ಕಟ್ಟಡವನ್ನು. ಆಮೇಲೆ ಒಳಗೆ ಹೋಗುತ್ತೆ, ಒಳಗೆ ಹೋಗಿ ಎರಡನೇ ಸ್ಟೇಜ್ ಡಮ್ ಅನ್ನತ್ತೆ. ತಪ್ಪಿಸ್ಕೊಳ್ಳೋದು ತುಂಬ ಕಷ್ಟ. ಮೂವಿಂಗ್ ಟಾರ್ಗೆಟ್ಸ್ನ ಕೂಡ ಹೊಡೆಯೋ ಸಾಮರ್ಥ್ಯ ಈ ಸ್ಕ್ಯಾಲ್ಪ್ ಮಿಸೈಲ್ಗಳಿಗೆ ಇದೆ. ಅದನ್ನು ಬಳಸಿ ಭಾರತ ಈ ದೊಡ್ಡ ಆಪರೇಷನ್ ಮಾಡಿದೆ. ರಫೈಲ್ ಮಾತ್ರ ಅಲ್ಲ, ಮಿರಾಜ್ ಟೂ ತೌಸಂಡ್ ಮತ್ತು ಸುಖೋಯ್ಗಳನ್ನು ಕೂಡ ಯೂಸ್ ಮಾಡಲಾಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಯಾವ್ಯಾವ ರೋಲ್ನಲ್ಲಿ ಯೂಸ್ ಮಾಡಿದ್ರೆ ಇನ್ನಷ್ಟು ಸ್ಪಷ್ಟ ಆಗಬೇಕು. ಆದರೆ ಹೊಡೆಯೋಕೆ ರಫೈಲ್ನಿಂದ ಸ್ಕ್ಯಾಲ್ಪ್ ಅನ್ನ ಫೈರ್ ಮಾಡಲಾಗಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನು Pakistan ದ ಪ್ರಧಾನಿ ಇದನ್ನ ಆಕ್ಟ್ ಆಫ್ ವಾರ್, ಅಂದ್ರೆ ಭಾರತ ಯುದ್ಧ ಮಾಡಿದೆ ನಮ್ಮ ಮೇಲೆ ಅಂತ ಹೇಳಿದ್ದಾರೆ. ಭಾರತದ ಆಕ್ರಮಣಕ್ಕೆ ಬಲವಾದ ಪ್ರತಿಕ್ರಿಯೆ ಕೊಡೋ ಎಲ್ಲ ಅಧಿಕಾರ Pakistan ಕ್ಕಿದೆ. Pakistan ದ ಸೇನೆಗೆ ಶತ್ರುಗಳನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತು, ನಾವು ಶತ್ರುಗಳನ್ನ ಈ ತರ ಗೆಲ್ಲೋಕೆ ಯಾವತ್ತೂ ಬಿಡೋದಿಲ್ಲ ಅಂತ ಟ್ವೀಟ್ ಮಾಡಿ ಗೊಣ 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 ಅಂತ ಗೊಣಗಿದ್ದಾರೆ. ಇನ್ನು ದಾಳಿ ನಡೆದ ಬೆನ್ನಲ್ಲೇ ಅಮೆರಿಕದ ಎನ್ ಎಸ್ ಎ ಮತ್ತು ಸೆಕ್ರೆಟರಿ ಆಫ್ ಸ್ಟೇಟ್ ಮಾರ್ಕೋ ರುಬಿಯೋಗೆ ಅಜಿತ್ ದೋವಲ್ ಬ್ರೀಫ್ ಮಾಡಿದ್ದಾರೆ. ಕೇವಲ ಅಮೆರಿಕ ಮಾತ್ರವಲ್ಲ, ರಷ್ಯಾ, ಚೈನಾ, ಬ್ರಿಟನ್, ಫ್ರಾನ್ಸ್ ಈ ರೀತಿ ಪ್ರಮುಖ ರಾಷ್ಟ್ರಗಳಿಗೆ ಭಾರತ ಮಿಡ್ ನೈಟ್ನಲ್ಲಿ ಬ್ರೀಫ್ ಮಾಡಿದೆ, ಈ ಆಪರೇಷನ್ ಬಗ್ಗೆ ಮಾಹಿತಿ ಕೊಟ್ಟಿದೆ ಅನ್ನೋ ವಿಚಾರ ಕೂಡ ಲಭ್ಯ ಆಗ್ತಾ ಇದೆ. ಏರ್ ಸ್ಪೇಸ್ ಅನ್ನು ಬಂದ್ ಮಾಡಲಾಗಿದೆ, ವಿಮಾನಗಳನ್ನು ಬಂದ್ ಮಾಡಲಾಗಿದೆ. ಗಡಿಯಲ್ಲಿ Pakistan ದ ಸಂಭಾವ್ಯ ದಾಳಿಯನ್ನು ಫೇಸ್ ಮಾಡೋಕೆ ಭಾರತೀಯ ಪಡೆಗಳು ರೆಡಿಯಾಗಿದ್ದಾರೆ. ಫೇಕ್ ನ್ಯೂಸ್ ಹರಡೋದ್ರಲ್ಲಿ Pakistan ಈಗ ನಿರತವಾಗಿದೆ. ನಾವು ನುಗ್ಗಿದ್ವಿ, ನಾವು ನುಗ್ಗಿ ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿರೋ ಭಾರತೀಯ ವಾಯುಪಡೆಯ ಏರ್ ಬೇಸನ್ನು ಧ್ವಂಸ ಮಾಡಿದ್ವಿ ಅಂತ ಪಾಕ್ನಲ್ಲಿ ಕೆಲವೊಂದಷ್ಟು ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಿಂದ ಫೇಕ್ ವಿಡಿಯೋ ಹರಿಬಿಡಲಾಗಿತ್ತು. ಇಮ್ಮಿಡಿಯೇಟ್ಲಿ ನಮ್ಮ ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ ಅದನ್ನು ಫ್ಯಾಕ್ಟ್ ಚೆಕ್ ಮಾಡಿ, ಇದು ಸುಳ್ಳು, ಈ ವಿಡಿಯೋ ಹಳೇದು, ಯಾವ ಘಟನೆದು ಹಳೇದು, ಎಲ್ಲಾಗಿದ್ದು, ಯಾವ ದೇಶದಲ್ಲಾಗಿದ್ದು ಎಲ್ಲವನ್ನ ಕೂಡ ಬಯಲು ಮಾಡಿ ಅವರು ಕೂಡ ಆಕ್ಟಿವ್ ಆಗಿದ್ದಾರೆ. ಕೇವಲ ನಮ್ಮ ಫೋರ್ಸಸ್ ಮಾತ್ರ ಅಲ್ಲ, ಈ ಫ್ಯಾಕ್ಟ್ ಚೆಕ್ ಮಾಡೋಕೆ ಪಿ ಐ ಬಿ ಕೂಡ ಬಹಳ ಆಕ್ಟಿವ್ ಆಗಿ ಕಾಯ್ತಾ ಇತ್ತು ಅಂತ ಅನ್ಸುತ್ತೆ.
ಗೊತ್ತಿರುತ್ತೆ ಇವರು ಈ ಥರದ್ದೇನಾದ್ರು ಕೂಡ ಫೇಕ್ ನ್ಯೂಸ್ ಪ್ರೊಪಗೆಂಡವನ್ನು ಹರಡ್ತಾರೆ ಅಂತೇಳಿ, ಆ ಕಾರಣಕ್ಕಾಗಿ. ಆದರೆ ಗಡಿಯಲ್ಲಿ ತುಂಬ ಜೋರಾಗಿ Pakistan ಫೈರಿಂಗನ್ನು ಶುರು ಮಾಡಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಮೂರು ನಮ್ಮ ನಾಗರಿಕರು ಅದರಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಸಿವಿಲಿಯನ್ಸ್ ಮೇಲೆಲ್ಲ ಗುಂಡು ಹಾರಿಸ್ತಾ ಇದೆ ಅದು, ನಾಗರಿಕರಿರೋ ಜಾಗದ ಮೇಲೆ. ಜೊತೆಗೆ ಭಾರತೀಯ ಸೇನೆಯ ಬ್ರಿಗೇಡ್ ಹೆಡ್ ಕ್ವಾರ್ಟರ್ಸ್ಗೆ ಸಣ್ಣ ಪುಟ್ಟ ಡ್ಯಾಮೇಜ್ ಆಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಅದು ಇನ್ನಷ್ಟೇ ಕ್ಲಿಯರ್ ಆಗಬೇಕು. ಅದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ರಿಪೋರ್ಟನ್ನು ಕಾಲ ಕಾಲಕ್ಕೆ ನಿಮ್ಮ ಮುಂದೆ ತಲುಪಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತಾನೆ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ ಅಂತ ಮನವಿ. ಭಾರತೀಯ ಪಡೆಗಳಿಗೆ ಜಯವಾಗಲಿ, ಭಾರತ್ ಮಾತಾ ಕಿ ಜೈ, ಭಾರತದ ಯೋಧರಿಗೆ ಜಯವಾಗಲಿ. ನಾಗರಿಕರಾಗಿ, ಸಿಟಿಸನ್ಸ್ ಆಗಿ ನಾವು ನಮ್ಮ ಪಡೆಗಳೊಂದಿಗೆ, ನಮ್ಮ ದೇಶದೊಂದಿಗೆ ಭದ್ರವಾಗಿ ನಾವು ನಿಲ್ಲೋಣ. ಮುಂದೆ Pakistan ರಿಟಾಲಿಯೇಟ್ ಮಾಡೋಕೆ ಟ್ರೈ ಮಾಡುತ್ತೆ, ಎಲ್ಲಿವರೆಗೂ ಎಸ್ಕಲೇಟ್ ಮಾಡುತ್ತೆ ಅಲ್ಲಿವರೆಗೂ ಎಸ್ಕಲೇಟ್ ಮಾಡೋಕೆ ನಾವು ಕೂಡ ರೆಡಿ ಇದ್ದೀವಿ ಅಂತ ಭಾರತ ಆಲ್ರೆಡಿ ತನ್ನ ತಯಾರಿಗಳ ಮೂಲಕ Pakistan ಕ್ಕೆ ತೋರಿಸ್ಕೊಟ್ಟಿದೆ. ಈಗ ಚೆಂಡು ಪಾಕ್ ಅಂಗಳದಲ್ಲಿದೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.